ನಾನು ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೇನೆ ವಿನೋದ್ ಪ್ರಸನ್ನ ಅವರನ್ನ. ವಿನೋದ್ ಪ್ರಸನ್ನ ಅವರೇ ಬಾಹುಬಲಿಯ ಕುರಿತಾದಂತಹ ಕವನವನ್ನ ರಚನೆ ಮಾಡಿದ್ದಾರೆ. ಆದರೆ ಅವರು ಕವನವನ್ನ ಈಗ ಇಲ್ಲಿ ಪ್ರಸ್ತುತಪಡೋದಕ್ಕಿಂತ ಮುಂಚೆ ಅವರ ಪರಿಚಯವನ್ನ ಶ್ವೇತಾ ನಿಹಾಲ್ ಜೈನ್ ಅವರು ಮಾಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ವಿನೋದ ಪ್ರಸನ್ನ ಕುಮಾರ್ ಅವರ ಕಿರುಪರಿಚಯ. ಇವರ ಹುಟ್ಟೂರು ಕೇಳದಪೇಟೆ, ಬೆಳ್ತಂಗಡಿ ತಾಲೂಕು. ಪತಿ ಕೆ ಪ್ರಸನ್ನಕುಮಾರ್. ವಿಶ್ವ ತುಳು ಸಮ್ಮೇಳನದ ಅಂಗವಾಗಿ ಉಡುಪಿಯಲ್ಲಿ ಜರುಗಿದ ಜೈನರ ಮದುವೆ ಕಾರ್ಯಕ್ರಮದ ನಿರ್ದೇಶನ, ನಿರೂಪಣೆ ಮತ್ತು ತುಳು ಶೋಭನೆ ರಚಿಸಿ ಸಮ್ಮೇಳನದ ಯಶಸ್ಸು ಪಡೆದರು ಹಾಗೂ ಹಲವಾರು ಕಾರ್ಯಕ್ರಮಗಳಲ್ಲಿ ಕವನ ವಾಚನ ಮಾಡಿದ್ದಾರೆ. ಹಲವಾರು ಸಭೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ಮೂಡುಬಿದ್ರೆ ಶ್ರೀಗಳಿಂದ ಮತ್ತು ಬಂಟ್ವಾಳದ ಜೈನ್ ಮಿಲನ್ನಿಂದ ಹಲವಾರು ಕಡೆಗಳಿಂದ ಮಹಿಳಾ ಸಮಾಜದಿಂದ ಸನ್ಮಾನವನ್ನು ಪಡೆದಿದ್ದಾರೆ. ಈಗ ವಿನೋದ್ ಪ್ರಸನ್ನ ಕುಮಾರ್.
ಹಲ್ ಹಲ್.
ಪ್ರಥಮವಾಗಿ ವಾಗ್ವೇಣುಪುರದ ಬೆಟ್ಟದ ಒಡೆಯನಿಗೆ ಮೊದಲಿನ ನಮೋಸ್ತುಗಳನ್ನು ಸಮರ್ಪಿಸಿ, ಇಂದಿನ ಈ ಕಾವ್ಯ ವಾಚನದಲ್ಲಿ ಎಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನು ಹೇಳುತ್ತಾ, ನನ್ನ ಈ ಕವನದಲ್ಲಿ ಭರತ ಬಾಹುಬಲಿಯ ಸಂವಾದದ ರೂಪದಲ್ಲಿ ನಾನು ರಚಿಸಿದ್ದೇನೆ. ಭರತ ತ್ಯಾಗ ಹೇಗೆ ತ್ಯಾಗಕ್ಕೆ ಹೋಗ್ತಾರೆ ಅನ್ನುವ ಈ ಸಂದರ್ಭದಲ್ಲಿ ಬಾಹುಬಲಿ ತ್ಯಾಗಗೈಯುವಾಗ ಭರತ ಅವರನ್ನು ರಮಿಸುವ ಸಣ್ಣ ಒಂದು ಪ್ರಯತ್ನ. ಅಗ್ರಜ, ಷಟ್ಖಂಡಾಧಿಪತಿ ಮಂಡಿತ ಭರತ ಚಕ್ರಿಣಿ, ದಿಗ್ವಿಜಯ ಮೋಹದಾಹದ ಮಂಜ ಕಳೆ, ಸಮರಕ್ಕಿಂತ ಶಾಂತಿ ಮಿಗಿಲು ಅಣ್ಣ, ಆಲಿಸು ಆಲಿಸು, ಸಮರಕ್ಕಿಂತ ಶಾಂತಿ ಮಿಗಿಲು. ಸಾಗಿತು ದೃಷ್ಟಿ ಜಲ ಮಲ್ಲ ಯುದ್ಧದ ನಿಲುವು, ಧರ್ಮ ಸೂಕ್ಷ್ಮವನರಿತ ನಿಶ್ಚಲ ನಿಲುವು, ಅಗ್ರಜನ ಮಣಿಸಿದ ತನ್ನದೇ ಗೆಲುವು, ಉಗ್ರತಪ ವೈರಾಗ್ಯಕ್ಕೆ ಸುಳಿದಾಡಿದ ಛಲ, ಬಂದಂತಹ ಚಕ್ರವು ಎನಗೆ ರತ್ನವಾಯಿತು ಅಣ್ಣ, ಬಂದಂತಹ ಚಕ್ರವು ಎನಗೆ ರತ್ನವಾಯಿತು ಅಗ್ರಜ. ನಮ್ಮಿಂದ ಮೂಲ ನಿರ್ಮೂಲವಾಗಬಾರದು, ಧರ್ಮಯುದ್ಧದೊಳು ಮಣಿಸಿದೆ ನಿನ್ನ, ಧರ್ಮಯುದ್ಧದೊಳು ಮಣಿಸಿದೆ ನಿನ್ನ ಚಕ್ರೇಶ್ವರ. ಅಗ್ರಜ, ಕ್ಷಮೆ ಇರಲಿ ಎನಗೆ, ಕ್ಷಮೆ ಇರಲಿ, ಗೆದ್ದು ನಾ ಸೋತೆ, ಗೆದ್ದು ನಾ ಸೋತೆ, ತ್ಯಾಗಿಯಾಗಿ ಧ್ಯಾನಸ್ಥನಾಗುವೆ.
ಓ ಮನ್ಮಥ, ಮಹಿಮಾ ಮಹಿಮಾಗನ, ಜಯಶಾಲಿ, ಗುಣಶಾಲಿ, ಬಲಶಾಲಿ, ಬಾಹುಬಲಿ, ದಿವ್ಯ ಜ್ಞಾನನೆ, ಸೌಂದರ್ಯಧಾಮ, ಅನುಜ, ಕಾಮದೇವ, ಶುದ್ಧ ಚೈತನ್ಯ ಅರಳಿ ಮಿಂಚಿದ ವೈರಾಗ್ಯ ಸಲ್ಲದು ತಮ್ಮ, ಮಿಂಚಿದ ವೈರಾಗ್ಯ ಸಲ್ಲದು. ಅಣ್ಣ, ನಾನಿಂತ ಹೆಬ್ಬೆರಳಿನ ಅಡಿಯೂ ನನ್ನದಲ್ಲ, ನಾನಿಂತ ಹೆಬ್ಬೆರಳಿನ ಅಡಿಯೂ ನನ್ನದಲ್ಲ. ನೀ ನನಗೆ ಮಾಡಿದ ದಾನ ಭ್ರಾತ, ನೀನೊಲಿದ ಭೂಮಿ ನಾ ಬಯಸೆನು, ನೀನೊಲಿದ ಭೂಮಿ ನಾ ಬಯಸೆನು. ಮನ್ನಿಸು ಎನ್ನಯ, ಮನ್ನಿಸು ಎನ್ನಯ, ಉಗ್ರ ತಪಗೈದು ನಾ ಉಗ್ರ ತಪಗೈದು ನಾ ನಿಶ್ಚಲ ಪ್ರಾಯಶ್ಚಿತ್ತನಾಗುವೆನು. ತಮ್ಮ, ಸಲ್ಲದು ನಿನ್ನ ಅತ್ಯುನ್ನತ ನಿಲುವು, ತೇಜ ನೀ ಮೇರು ಧರಾಧರ ಸನ್ನಿಭ ಧೀರ ಕಾರುಣ್ಯನಿಧಿ ಮನ್ಮಥ ಪರಿಹಾರಕ ದರೆಯೊಳು ಉತ್ತಮ ಸಹೋದರನೇ, ದರೆಯೊಳು ಉತ್ತಮ ಸಹೋದರನೇ, ಹರಿಸು ಎನಗೆ ನಿನ್ನ ಜ್ಞಾನಂಗಳ ಧ್ಯಾನಂಗಳ, ಹರಿಸು ಎನಗೆ ನಿನ್ನ ಜ್ಞಾನಂಗಳ ಧ್ಯಾನಂಗಳ ವಿರಾಗಿ ಚೆಲುವ ನಿಶ್ಚಯ ತ್ಯಾಗವೀರ ನಮಿಪೆ ನಿನಗೆ ನಮಿಪೆ. ನನ್ನಿ ಮುಕುಟ ಖಡ್ಗಗಳ ನಿನ್ನಿ ಪದತಲದಲ್ಲಿ ಇರಿಸಿ ನತಮಸ್ತಕನಾಗುವೆ. ನನ್ನಿ ಕಣ್ಣೀರ ಧಾರೆಯಲ್ಲಿ ನಿನ್ನ ಪಾದಗಳ ತೊಳೆವೆ. ನನ್ನಿ ಕಣ್ಣೀರ ಧಾರೆಯಲ್ಲಿ ನಿನ್ನ ಪಾದಗಳ ತೊಳೆವೆ. ಕೈಲಾಸದಿ ಪ್ರತಿಮಾ ಯೋಗದಿಂದ ನಿಂತ ನಿನ್ನ ಪಾದ್ಯವಿದು ನನ್ನಿ ಮಸ್ತಕವ ಮನ್ನಿಸಲಿ ತಮ್ಮ. ಅಣ್ಣ, ನೀ ಕರುಣಿಸು ನಿರ್ಮಲಾತ್ಮ ಯೋಗವರಿಸಿ ಯೋಗ್ಯವಾದ ನಿನ್ನ ಚರಣಕ್ಕೆ ಸ್ಮರಿಪೆ ಅನುಜ ಸ್ಮರಿಪೆ. ಸುನಂದೆಯಾತ್ಮಜ ನಂದ ವೃಷಭನಾಥನ ಗುರುದೇವ ಕಂದ ಮಂದಹಾಸದಿ ವೇಣುಪುರದಿ ಫಲ್ಗುಣಿ ತೀರದಲ್ಲಿ ನಿಂತ ಪುರದೇವ ಚಂದ, ಫಲ್ಗುಣಿ ತೀರದಲ್ಲಿ ನಿಂತ ಪುರದೇವ ಚಂದ, ಭೂಮಿ ಆಕಾಶದಿ ಅನುಸಂಧಾನದಿ ನಿಂತ ಒಡೆಯ ನಿಮ್ಮ ಮಸ್ತಕಾಭಿಷೇಕ ಆಗಲಿ ಮನುಕುಲಕ್ಕೆ ಮೌಲ್ಯಾಭಿಷೇಕ, ಆಗಲಿ ಮನುಕುಲಕ್ಕೆ ಮೌಲ್ಯಾಭಿಷೇಕ. ನಗುಮೊಗದ ಕೈವಲ್ಯ ಜ್ಞಾನಿ ನಿಮಗಿದು ನಮ್ಮಯ ಕಾವ್ಯಾಭಿಷೇಕ, ಕಾವ್ಯಾಭಿಷೇಕ, ಕಾವ್ಯಾಭಿಷೇಕ. ಅವಕಾಶಕ್ಕಾಗಿ ವಂದನೆಗಳು.
ವಿನೋದ ಪ್ರಸನ್ನ ಅವರ ಗೊಮ್ಮಟೇಶ್ವರನ ಕುರಿತಾದಂತಹ ಕವನವನ್ನ ನಾವು ನೋಡಿದ್ವಿ. ಆದರೆ ಆ ಕವನವನ್ನ ಸಂಗೀತ ಸಂಯೋಜನೆ ಮೂಲಕ ಗಾಯನವನ್ನ ಮಾಡೋದಕ್ಕೆ ಬರ್ತಾ ಇದ್ದಾರೆ ನಿರೀಕ್ಷಾ ಹೊಸ್ಮಾರು ಅವರು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಕಿರುಪರಿಚಯ ಮಾಡಬೇಕು ಅಂತ ಹೇಳಿ ನಾನು ಶ್ವೇತಾ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಿರೀಕ್ಷಾ ಜೈನ್ ಹೊಸ್ಮಾರು ಇವರು ಕೋಕರಾಡಿಯ ಶ್ರೀಮತಿ ನಿರೀಕ್ಷಾ ಜೈನ್ ಹೊಸ್ಮಾರ್ ಅವರು MA ಪದವೀಧರೆ. ಕೇರಳದ ವಸಂತ್ ಕುಮಾರ್ ಶಾಸ್ತ್ರಿ ಅವರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿದ್ದಾರೆ. ಸಂಗೀತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಗಾನರತ್ನ ಬಿರುದು ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಹಾಗೆ 2 ಧ್ವನಿ ಮುದ್ರಣಗಳನ್ನು ಕೂಡ ಹೊರತಂದಿದ್ದಾರೆ. ಜೈನ ಆರಾಧನಾ ಕಾರ್ಯಕ್ರಮಗಳಲ್ಲಿ ಪೂಜಾಷ್ಟಕಗಳನ್ನು ಕೂಡ ನಡೆಸಿಕೊಟ್ಟು ಮನೆ ಮನೆಗಳಲ್ಲಿ ಮಾತಾಗಿದ್ದಾರೆ. ಈಗ ನಿರೀಕ್ಷಾ ಹೊಸ್ಮಾರ್ ಅವರು.
ಎಲ್ಲರೂ ಒಂದು ಸಾರಿ ಜೋರಾಗಿ ಜೈಕಾರವನ್ನು ಹಾಕೋಣ. ಜೈ ಬೋಲೋ ಶ್ರೀ ಬಾಹುಬಲಿ ಸ್ವಾಮಿ ಭಗವಾನ್ ಕಿ ಜಯ.
ಓ ಮೋಹನ ಶ್ರೀ ಮನ್ಮಥನ ಮಹಿಮಾ ಘನ ಬಾಹುಬಲಿ ಗೋಮಟೇಶನ ಆ ಆ. ಓ ಮೋಹನ ದಿವ್ಯ ಜ್ಞಾನನ, ಓ ಮೋಹನ ದಿವ್ಯ ಜ್ಞಾನನ, ಮಹಿಮಾಗನ ಶ್ರೀ ಗೋಮಟೇಶನ, ಮಹಿಮಾಗನ ಶ್ರೀ ಗೋಮಟೇಶನ. ಆ ಓ ಮೋಹನ ದಿವ್ಯ ಜ್ಞಾನನ, ಓ ಮೋಹನ ದಿವ್ಯ ಜ್ಞಾನನ. ಮೇರುಧರಾಧರ ಸನ್ನಿವಾದೇರಾ, ನಯನಾಭಿರಾಮ ಸೌಂದರ್ಯಧಾಮ. ಮೇರೋಧರಾಧರ ಸನ್ನಿಭಧೀರ, ನಯನಾಭಿರಾಮ ಸೌಂದರ್ಯಧಾಮ, ಪರಿಹಾರಕ ಧರೆಯೊಳಗುತ್ತಮ, ಕಾರುಣ್ಯನಿಧಿ ಮೋಹನ ಮೆರೆದನ. ಓ ಮೋಹನ ದಿವ್ಯ ಜ್ಞಾನನ, ಓ ಮೋಹನ ದಿವ್ಯ ಜ್ಞಾನನ. ಆ ಮೋಹನ ದಿವ್ಯ ಜ್ಞಾನನ, ಓ ಮೋಹನ ದಿವ್ಯ ಜ್ಞಾನನ. ನೀ ಕರುಣಿಸೋ ನಿನ್ನ ಜ್ಞಾನಂಗಳ, ನೀ ತೋರಿಸೋ ನಿನ್ನ ಧ್ಯಾನಂಗಳ. ನೀ ಕರುಣಿಸೋ ನಿನ್ನ ಜ್ಞಾನಂಗಳ, ನೀ ತೋರಿಸೋ ನಿನ್ನ ಧ್ಯಾನಂಗಳ. ಓ ಮೋಹನ ದಿವ್ಯ ಜ್ಞಾನನ, ಆ ಮೋಹನ ದಿವ್ಯ ಜ್ಞಾನನ, ಕರುಣಾಕರ ಶ್ರೀ ಗೋಮಟೇಶನ, ಕರುಣಾಕರ ಶ್ರೀ ಗೋಮಟೇಶನ. ಆ ಮೋಹನ ಶ್ರೀಮನ್ಮಥನ, ಓ ಮೋಹನ ದಿವ್ಯ ಜ್ಞಾನನ.
ಜೈ ಬೋಲೋ ಶ್ರೀ ಬಾಹುಬಲಿ ಸ್ವಾಮಿ ಭಗವಾನ್ ಕಿ ಜೈ.